ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಮತ್ತೆ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಹೋದಗ ಮಾಡತಿ ಸಂಸಾರ.
ಹೌದು. ತಾಯಿ ದೂರ,
ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ.
ಕನಸಿನ್ಯಾಗ ಕರದಂಗಕ್ಕೈತಿ ಆ ನನ್ನ ಗೆಳೆಯರ, ನನ್ನ ಗೆಳೆಯರ.
ಹುಟ್ಟಿದ ಊರಿಗೆ ಹೋದರ
ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ ಸಂಸಾರ.
ವಿಡಿಯೋ ಕಾಲ್ ಐತೆ.
ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೆ ನವಲಿಯಾಗ, ತೀಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ.
ಸುಳ್ಳೊಂದು ಸುತ್ತೊಂದು ಹೇಳೋದ ಬಾಯಿಗೆ ಕತೆನ ಹುಡುಗಿ.
ಸಿಗರೇಟು ಸೇರ್ತೀನಿ, ಸೇರೆ ಕುಡಿತೀನಿ, ಅದು ನಿಂದು ಗೊತ್ತೈತಿ.
ಸೊಕ್ಕಿನವು ನಾ ಅಲ್ಲ, ರೊಕ್ಕಿನವು ನಾ ಅಲ್ಲ, ಬಡತನ ಬಾಳೈತೆ.
ಮನೆ ದೇವ್ರ ಆನೆ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಕೊಟ್ಟ ಮನೆಯಾಗ ಹೋಗಿ ನೆತ್ತಗ ಮಾಡ ನಿನ್ನ ಸಂಸಾರ. ಹೌದು, ಗಟ್ಟಿಕೇಸರಿ ಪಲ್ವಿ. ಏ ಕಡತನ ಇವತ್ತ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತಿ ತರುಪೀಲೆ.
ಎಲ್ಲಾಗಿ ಬರನ ವಾರ್ನಿಂಗ್ ಮಾಡಿಸ್ತಿದ್ದೆ ಊರ ಮಂದಿ ತಲುಪಿದೆ.
ಹೌದು.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದೊಗದು ತುರುಪಿದೆ.
ಎಷ್ಟೆಲ್ಲ ಮ್ಯಾಲ ನೀ ಯಾಕೆ ಹೋಗ ಗೊತ್ತದಿಲ್ಲ ನನಗ.
ಏನಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರುನಂತ ಚಂದಕ್ಕ.
ಮರ್ಯಾದೆ ಕಳಿಯಾಕ ನಿಂತರ ನನಗೆಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟನ ತಿಳಿದ. ಹುಟ್ಟಿನ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಒಟ್ಟ ಮನೆಗೆ ಹೋಗಿ ನೆತ್ತಗ ಮಾಡುತ್ತ ಸಂಸಾರ.
ನೆಕ್ಸ್ಟ್ ನೆಕ್ಸ್ಟ್ ಕಾಮಿಡಿ ಪಾತ್ರ ಕರ್ಕೊಂಡು ಹೋಗು. ಅಯ್ಯೋ ಸುಧಾರ್ ನೋಡಿ.
ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲೆ ಕೆಟ್ಟ. ತಿಂಡಿಲಿ ತಿರುಗವನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ.
ಮದುವೆಯಾದ ಮ್ಯಾಗ ಹೊಸದಾಗಿ ಹೋಗಿ ಹೊಸ ಸೀರೆ ಉಟ್ಟ.
ಹೌದು.
ಸಿಕ್ಕಾನ ಸಟ್ಟನ ಹಿಡ್ಕೊಂಡು ಸಿರಿವಂತನ ಭಟ್ಟ.
ಮೂರ್ತಲಿ ಗಂಡನ ಮಾಡಿಸಿ ಕಂದ ಕೊಟ್ಟ.
ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ಬೆಟ್ಟ.
ದೂರ ಬಿಟ್ಟ ದೂರ ಬಂದೀನಿ ಮಂದಿ ಕಣ್ಣಾಗ ನಟ್ಟ, ತಂದೆ ತಾಯಿ ಬಿಟ್ಟ. ಹುಟ್ಟಿದೂರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ ನಿನ್ನ ಸಂಸಾರ. ಅಂತ ಬರ್ಲಿ ವೇದಿಕೆ ಮೇಲೆ ಮಾಡಿಕೊಳ್ಳೋಣ ನಮ್ಮ ತಂಡದ ಗಾಯಕಿ ರಾಕ್ ಸ್ಟಾರ್ ಜ್ಯೋತಿ ಗಂಗಾವತಿ. ಲಘು ಬರ್ಲಿಲ್ಲ ಅಂದ್ರ ಮಾಮಾರ್ ಬಿರ್ಸದಾರ ಇವತ್ತ. ಲಘು ಬರ್ಲಿಲ್ಲ ಅಂದ್ರ ಮಾಮಾರ್ ಬಿರ್ಸದಾರ ಇವತ್ತ.
ಅಯ್ಯೋ.
ಬರ್ಲಿ ಜೋರ ಚಪ್ಪಾಳೆ.
ಇಲ್ಲಿ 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 ಇಲ್ಲಿ.
Thank you.
ಮಾತಾಡಿ ಈಗ. ನಮ್ ನಮ್ ತಂಗಿ ಬಂದಳ, ಲೇಡಿ ಟೈಗರ್.
ಹಾ.
ಅವಿ.
ಅಣ್ಣ ಕೊಡ್ರಿ ಕೊಡ್ರಿ, ಕೆಳಗ್ ಕೊಡ್ರಿ, ದಯವಿಟ್ಟು ಎಲ್ರು ಕೆಳಗ್ ಕೊಡ್ರಿ.
ಮಾ ನೋಡಲ್ಲಿ ಹುರ್ಪಿಗೆ ಬಂದ್ರ ನಮ್ ತಂಗಿ ನೋಡಲ್ಲ.
ಯಾರ ದಿನ ಬೆಳಕರದ್ರಿ ಎಂತೆಂತ ಫಿಗರ್ ನೋಡ್ತಾವ ಏನೋ ನಮ್ಮ ಹುಡ್ರ.
ಅವ್ರ. ಅವಿ ಅ- ಅವಿ ನೀನ್ ತೋರ್ಸ್ ಬಾ.
ಆ?
ಕಲೆ ಕಲೆ ಕಲೆ
ಏನ
ಕಲೆ ನಮ್ ತಂಗಿದ ಕಲೆ.
ಅವಿ ನೀ ಏನಾರ ಬಿಡ, ಗ್ಯಾಪ್ ಮಾತ್ರ ಬಿಡಬೇಡ. ನಾ ನೋಡ್ರಿ ಎಲ್ಲೆಲ್ಲಿ ಹೋಗಿ ಹೊಳ್ಳಿ ಬರ್ತಾವ. ಹಾ
ಆದ್ರೂ ನಮ್ಮ ಮಂದಿ ಜಾಸ್ತಿ ಐತ್ ನೋಡಗ. ಆರಾಮದ್ರಿ ಅವ್ವ? ಆರಾಮದ್ರಿ ಇಲ್ಲ?
ನೋಡಲ್ಲ ಇಲ್ಲ ಅಂತ.
ಆ
ಏನೇಂತೋ ಯಪ್ಪ ಏನೇಂತೋ ಯಪ್ಪ ಸ್ವಾದ್ರ ಮಾವನ ಮಗಳಂತ ಮಾಡಿಕೊಂಡೇನು. ಅಬ್ಬಬ್ಬಬ್ಬಬ್ಬಬ್ಬ ಏನೇಂತೋ ಯಪ್ಪ ಏನೇಂತೋ ಯಪ್ಪ ಸ್ವಾದ್ರ ಮಾವನ ಮಗಳಂತ ಮಾಡಿಕೊಂಡೇನು, ಸ್ವಾದ್ರ ಮಾವನ ಮಗಳಂತ ಮಾಡಿಕೊಂಡೇನು. ದಿನಕ ಡಬುರ್ಯನ್ನ ತಿಂತಾಳೋ ಯಪ್ಪ ತಿಂತಾಳೋ ಯಪ್ಪ, ಕ್ವಾನ ಕೊಡೋದಂಗ ನೀರು ಕುಡಿತಾಳೋ ಯಪ್ಪ,
ಆಮ
Hello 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 check hello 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 check check hello hello
ಕೊಡೋದಂಗ ಕುಡಿತಾಳೋ. ಶ್ರೀಮನ್ ಸಾಂಬ ಜಯ ನಮ ಪಾರ್ವತಿ ಶಿವರ ನಮಃ. ಭಜನೆ ಮುಗಿತ್ ಮನಿ ನಡೀನಿ.
ಅಂದ್ರ
check hello.
ಹಾ
ಹೇಳ
ದಯವಿಟ್ಟು ವೇದಿಕೆ ಪಕ್ಕದಲ್ಲಿ ಅಣ್ಣ ಗಲಾಟೆ ಮಾಡ್ಬಿಡ್ರಿ, ನಿಂದ್ರಿ, ಶಾಂತಿಯುತ ನಿಂದ್ರಿ, ಏನು ಸಮಸ್ಯೆ ಇಲ್ಲ, ಗಲಾಟೆ ಮಾಡ್ಬಿಡ್ರಿ ಅಟ್ಟಾರೆ. ಹಾ ಬರ್ಲಿ ಜೋರ ಚಪ್ಪಾಳೆ.
ಹಲೋ ಹಲೋ, ಏನ್ ಗೊತ್ತಾ?
ನಮ್ಮ ಹುಡುಗರು ಮರ್ಯಾದೆ ಪ್ರಶ್ನೆ ಐತಿ ನಾವು ಹೇಳ್ರಿ ನೋಡ.
ಆ ಬರ್ಲಿ ಸೌಂಡ್ ನಮ್ಮ ಹೆಣ್ಮಕ್ಳದು, ಜೋರಾಗಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ. ಅಯ್ಯೋ
ನೋಡ ಎಷ್ಟು ಕಷ್ಟಪಟ್ಟು ಹೊಡಾತೀನೋ ಚಪ್ಪಾಳೆ.
ಇವ್ರ ನಾಲ್ಕು ಮಂದಿ ಅವು ಕನ್ನಡ ಶಾಲೆ ಹುಡ್ರದವು. ಅವಕ್ ಏನ್ ಬರ್ ನಮ್ ಕನ್ನಡ ಶಾಲೆ ಹುಡುಗರು ಹೆಂಗ್ ಗೊತ್ತನ, ಒಟ್ ಯಾರ ಬರ್ಲಿ
ಹೆಂಗ ಮತ್ತ ಅಲ್ಲ ಅಷ್ಟಾರ ಕಲ್ತಾವಲ್ಲ ನಮ್ಮನ್ನ ನೋಡುತ್ಲೆ ಚಪ್ಪಾಳಿ ಹೊಡ್ಯಾತ.
ನಿನ್ನ ನೋಡುತ್ಲೆ ಹೊಡೆದಿಲ್ಲ ಅವ್ರು, ನನ್ನ ನೋಡುತ್ಲೆ ಹೊಡೆದಾರ ಅವ್ರು.
ಹಾ
ಏ ಯಾರಿಗ್ ಚಪ್ಪಾಳೆ ಹೊಡಿತೀರಪ್ಪ?
ಏಯ್
ನನಗ ನನಗ ಹೌದು
ಅಪ್ಪ ಯಾರು ಬಾ, ಇದನ್ನ ಮೇಂಟೈನ್ ಮಾಡುತ್ತಲೇ ಬೆಳಕಿರ್ತೈತಿ.
ಲೇ ಅಯ್ಯೋ ನಾವು ಬಾಗಲಕೋಟೆ ಜಾತ್ರೆ ಟುಬ್ಬ ಮಾರವಾಗ್ಯಾನ ಮಗ.
ಮಾಮ, ನಿನಗೆ ಹೆಂಗ್ ಗೊತ್ತ?
ಆಕಿನ್ ಕೇಳು ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಮುಂದಿನ ಒಂದು ನೃತ್ಯಕ್ಕ ನಮ್ಮ ಪೂರ್ಣಮ್ಮ ಅವರು ರೆಡಿಯಲ್ಲಿರ್ಬೇಕು. ಈ ಗೀತೆ ನಂತರ ನಮ್ಮ ಶ್ರೀಶೈಲ ಕಾಕನವರ ಒಂದು ಅಭಿಮಾನ ಗೀತೆ ಇರುತ್ತೆ, ದಯವಿಟ್ಟು ಇಲ್ಲೇ ಇರಬೇಕು ವೇದಿಕೆ ಮೇಲೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಏ ನಮ್ ಶ್ರೀಶೈಲ ಯವ್ವ ಶ್ರೀಶೈಲಪ್ಪನ ಸುದ್ದಿ ಹೇಳೋದ ಮರ್ತಿದ್ದೆ ಒಂದ್ ಸ್ವಲ್ಪ ತಡಿ.
ಹಾ ಯಾಕೋ ತೆಗಿ ಏನ ಹೇಳ್ತಾಳ. ಹಾ
ಕರೆಕ್ಟ್ ಆಗಿ ನಮ್ಮನ್ನ ಬುಕ್ ಮಾಡಿ ಎರಡು ತಿಂಗಳ ಹತ್ರ ಶ್ರೀಶೈಲಪ್ಪ
ಎದಕ್ ಬುಕ್ ಮಾಡಿದ್ದ?
ತೊಗರ್ಯಾಕ ತೊಗರ್ಯಾಕ ಕಳೆ ತೆಗ್ಯಾಕ.
ಮತ್ತ ಹಂಗಾರ ಹೇಳ, ಬುಕ್ ಮಾಡಿದ್ನಂದ್ರ ಏನಿದ್ರ ಅರ್ಥ?
ಯವ್ವ ಹಗಲು ರಾತ್ರಿ ಫೋನ್ ಹಚ್ಚ ಯಪ್ಪ ತಡಿ,
ಅಟ್ ಮಾಡಿದ್ನ.
ಹೌದು.
ದ್ವಾಡ್ ದ್ವಾಡ್ದೈತೆ ಅಪ್ಪ ಶ್ರೀಶೈಲಪ್ಪ ನಿಂದ ಮನಸ್ಸು ಯವ್ವ ಪ ಅಲ್ಲ
ಏನು ಏನು
ಅಲ್ ಅವೇ ನೀ ಯಾಕ ಈ ಊರಿಗೆ ಮಳಿ ಬಿಡದ್ ಬರುವಂಗದಿ?
ಅವ ನೋಡ ಬಿಡಲ್ಲ.
ಹಾ, ಆಲಿ ಆಲಿ
ಓಕೆ ಅಲ್ಲ, ಇಲ್ಲಿವರೆಗೂ ನಮ್ಮ ಶ್ರೀಶೈಲಪ್ಪ ಅವ್ರು ಕರೆತಂದು
ಅವ ನೋಡಲ್ಲ, ಆಲಿ ಆಲಿ ಅಂತ ಅಂದ್ರ ಇಬ್ರು ಜೋಡ್ ಮಾಡಿ ಕೈ ಬಿಡಣ ಆತನವ.
ಬಿಡು ಪಾಪ, ಅದ ಪಾಪ ವಯಸ್ಸಾಗೈತೆ.
ಪಾಪ ಅನ್ನಬಾಡ, ಪಾಪ ಕೊಡುವಂತ ತಾಕತ್ ನಮ್ಮಲ್ಲಿ ಐತಿ.
ಹಾ
ಅಪ್ಪಿ, ಗಿಡ ಮುಪ್ಪಾದ್ರೂ ಹೊಳಿ ಮುಪ್ಪಾಗೋದಿಲ್ಲ ಮತ್ತ.
ಹಾ ಹೇಳ ಮಾ. ಏನು ಹುಳಿ ಮುಪ್ಪ ಅಲ್ಲ, ಮುದುಕಿ ಮುದುಕಿ ನೋಡುದ್ಲ, ಮುದುಕಿ ನೋಡುದು ನಿಮಗ. ಇನ್ನ ನಾವಂದ್ರೆ ನಮ್ಮ ಕುಂತಾಳ ನೋಡಲ್ಲಿ, ಚಸ್ಮಾ ಹಾಕೊಂಡ ನೋಡಲ್ಲಿ ತಳಗ
ಎಲ್ಲ ನಾನು ನೋಡಕ ಬಂದಾಳಕಿ. ಇಷ್ಟು ತಂಡ್ಯಾಗ ಎದಕ್ ಬರ್ಬೇಕು ಹೇಳ
ಮಮ್ಮಿ.
ಮಮ್ಮಿ? ಆ ನಿಮ್ ನಿಮ್ಮವ
ಅಲ್ಲ,
ಹಾ
ಯಾವ ಏಸ್ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಈಕಿನ ತುಂಬಿದ ಬ್ಯಾರಲಾಗ್ಯಾಳವ ಗಟ್ಟಿ ಯಾವ ಯಾವ ನೀವು ಹಾಡ್ದಾರ ಅಲ್ಲ.
ಹಾ ನಮ್ ಹ್ಮ್ ನಮ್ಮವನ್ ಮನೆ ಅನ್ಕೊಳ್ತೀನಿ ನಿನ್ನ.
ನಾನು ಹೇಳಿದ್ನೆ ಇದ್ದಿದ್ದು ನೋಡವ್ ನೋಣ ಹದಿನೆಂಟು ಗಲ್ಲಿ ಲಾರಿ ಆಗ್ಯಾಳ,
ಕಬ್ಬು ತುಂಬಿದ್ದಾರಿ.
ಎಲ್ಲಿ ನೋಡಿದ್ರು ದುಂಡಗನ.
ಏಯ್
ಇಲ್ಲ, ನಮ್ಮ ಅಕ್ಕ ಸ್ವಲ್ಪ ಸೊರಗ್ಯಾಳ
ಹಾ, ಇದು ಬಂತು ನೋಡಿದ ಅಶೋಕ್ ಲ್ಯಾಂಡರ್ ಲಾರಿ ಅದ.
ಸೊರಗ್ಯಾಳ.
ಸರ್,
ಯಾಕಂದ್ರೆ ನಿಮ್ ಚಿಂತಿ ಚಿಂತಿ ಮಾಡಿ ಮಾಡಿ ಮತ್ತ ನಿಮ್ ಕೂಳ್ ಹಾಕಿ ಮಾಡಿ.
ನಿಮ್ಮ ಅಪ್ಪ ಏನಾರ ಸಂತೂರ್ ಸೊಪ್ಪು ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ನನ?
ಯಾಕ ಎದಕ್ಕ?
ಅಂದ್ರ ಒಂದು ತೊಂದ್ರೆ ಎರಡು ಫ್ರೀ ಇರ್ತಾವಲ್ಲಿ, ಅದಕ್ಕ
ಏ ಇಲ್ಲ ಇಲ್ಲ, ಹಂಗಿಲ್ಲ.
ಒಂದ್ ಎರಡು ಮೂರು.
ಹ್ಮ್.
ಇದು ಒಂದನೇ ಸಂತೂರ್ ಸೊಪ್ಪು, ಅದು ಎರಡನೇದು, ಇದು ಮೂರನೇದು. ಇದು ಇವತ್ತು ಇಲ್ಲೇ ಕಾಕ ಕೊಟ್ಟು ಮನೆಗೆ ಹೋಗ್ಬಿಡ್ತೀನಿ ನಾ. ಆಯ್ ಯಾಕ ಇರ ಒಂದಿನ. Thank you. ಬರ್ಲಿ ಈಗ ಒಂದು ಗೀತೆ, ತದನಂತರದಲ್ಲಿ ನೃತ್ಯಗಾರ್ತಿ ಪೂನಮ್ ಅವ್ರು ರೆಡಿಯಲ್ಲಿ ಇರ್ಬೇಕಂತ ಹೇಳ್ತಾ, ಆ ನೃತ್ಯದ ನಂತರ ನಮ್ಮ ನಮ್ಮ ಕಾಕನವರ ಒಂದು ಅಭಿಮಾನ ಗೀತೆ ಇರುತ್ತ. ದಯವಿಟ್ಟು ಆ ಗೀತೆ ಮುಗಿದ ನಂತರ ನಮ್ಮ ಕಾಕರ ವೇದಿಕೆ ಕೆಳಗರ ಇರ್ರಿ ಅಣ್ಣ, ಎಲ್ಲರ ಇರ್ರಿ, ಇವತ್ತು ಈಗ ಇಲ್ಲೇ ಇರಿ ನಮ್ಮ ಕಣ್ಣು ಮುಂದೆ. ಹಾ, ಹಚ್ಚೋ.
ಜೋರ ಚಪ್ಪಾಳೆ ಒಂದ್ಸಲ ಹುಡುಗ್ರು. ಹೌದು ಹೌದಾ?
ಹಾ.